ನಮ್ ಬಾಸ್ ಉಪ್ಪಿ ಒಡೆಯ ಬೀಡಿ.
ಸರ್ ಹೇಗಿತ್ತು?
ದೀಪಾವಳಿ ಅಲ್ಲ, ಇನ್ಮೇಲೆ ಬಾಬಾವಳಿನೇ.
ಉಪೇಂದ್ರ ಸರ್ ಹೇಗೆ ಮಾಡಿದ್ದಾರೆ? ಮೇಡಮ್ ಹೇಗಿತ್ತು ಮೇಡಮ್? ಉಪ್ಪಿ ಬಾಸ್ ಹೇಗೆ ಮಾಡಿದ್ದಾರೆ? Rachita Ram madam, Rachita Ram.
Expect ಮಾಡಕ್ಕಾಗಲ್ಲ, ಹಂಗ್ ಕೊಟ್ಟವ್ರೆ.
ಹೌದಾ?
ಪಕ್ಕ.
ವಿಲನ್ ಅಂತ ಹೇಳ್ತಿದ್ದಾರೆ ರಚಿತಾ ರಾಮ್ ಅವ್ರು.
Coolie power house.
Uppi boss ಹೇಗೆ ಮಾಡಿದ್ದಾರೆ ಸರ್? ಹೇಗಿತ್ತು?
ಜೈ ಕರ್ನಾಟಕ, ಒಂದೇ ಮತ್ತೆ ಜೈ.
ಉಪ್ಪಿದ ಮೇನ್ ಇರೋದು. ರಜನಿಕಾಂತ್ ಎಂಡಿಂಗ್ ಅಲ್ಲಿ ಹೆಂಗ್ ಬರ್ತಾರೆ, ಉಪ್ಪಿದು ಅಷ್ಟೇ ಇದೆ. ಶಿವರಾಜ್ ಕುಮಾರ್ ದಿತ್ತಲ್ಲ ಹಿಂದೆ, ಅದೇ ತರ ಇದೆ.
ವಿಲನ್ ಹೀರೋನ ಸರ್?
ಅವ್ರ ವಿಲನ್ ಕ್ಯಾರೆಕ್ಟರ್.
ಹೌದಾ? ವಿಲನ್ ಕ್ಯಾರೆಕ್ಟರ್ ರಚಿತಾ ರಾಮ್ ಅವ್ರದಾ?
ಆದ್ರೂ ವಿಲನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
KGF 3.
Uppi boss.
KGF 3 Uppi boss super.
Uppi boss super.
Hi hello ನಮಸ್ಕಾರ, welcome to my channel. ನಾನು ನಿಮ್ಮ RC Kannadiga. ಇವತ್ತಿನ ನಮ್ಮ ಸಿನಿಮಾದಲ್ಲಿ ಕೂಲಿ ಸಿನಿಮಾ ಬಗ್ಗೆ ರಿವ್ಯೂ ತಗೊಳ್ಳೋಣ ಬನ್ನಿ.
ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸಿನಿಮಾ? ಇಷ್ಟ ಆಯ್ತಾ? ಸರ್ ಹೇಗಿತ್ತು? ಹಾ, ಹೇಗಿತ್ತು ಅಣ್ಣ ಸಿನಿಮಾ? ಸರ್ ಹೇಗಿತ್ತು?
ಸೂಪರ್ ಮೂವಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಹೇಗಿತ್ತು?
ಚೆನ್ನಾಗಿದೆ ಬ್ರೋ.
ಸರ್ ಹೇಗಿತ್ತು ಸರ್?
ಚೆನ್ನಾಗಿದೆ.
ಮೇಡಮ್ ಹೇಗಿತ್ತು ಮೇಡಮ್? ಸರ್ ಹೇಗಿತ್ತು ಸರ್?
ಚೆನ್ನಾಗಿದೆ.
ಉಪ್ಪಿ ಬಾಸ್ ಹೇಗೆ ಮಾಡಿದ್ದಾರೆ?
KGF 3.
Uppi boss.
KGF 3 Uppi boss super.
Uppi boss super. Uppi boss.
Only Uppi boss, Uppi boss. ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್ ಸಿನಿಮಾ.
ಉಪೇಂದ್ರ ಚೆನ್ನಾಗಿದ್ದಾರೆ. ಇವರು ಬಾಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಜನಿ ಅವರು ಸೂಪರ್ ಆಗಿದೆ.
ಎಲ್ಲ ಚೆನ್ನಾಗಿದೆ ಸರ್. ಡೈಲಾಗ್ಗಿಂತ ಹೇಗಿದೆ ಸರ್? ಡೈಲಾಗ್ಗಿಂತ ಬೆಟರ್ ಆಗಿದೆಯಾ?
ಡೈಲಾಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು?
ಸೂಪರ್ ಆಗಿತ್ತು.
ಉಪ್ಪಿ ಬಾಸ್ ಹೇಗೆ ಮಾಡಿದ್ದಾರೆ ಸರ್?
ಸೂಪರ್ ಆಗಿದೆ ಫಿಲಮ್. ರಜನಿಕಾಂತ್ ಮಾತ್ರ ಈ ವಯಸ್ಸಲ್ಲಿ ಈ ತರ ಫೈಟ್ ಎಲ್ಲ ಸೂಪರ್ ಆಗಿದೆ.
ಉಪ್ಪಿ ಬಾಸ್ಗೆ ಈ ಪಾತ್ರ ಚೆನ್ನಾಗಿ ಕೊಟ್ಟಿದ್ದಾರೆ.
ಉಪ್ಪಿ ಬಾಸ್ ಏನ್ ಕನ್ನಡ ಮಾಡಿಲ್ಲ, ಅವ್ರು ಚೆನ್ನಾಗಿ ಕೊಟ್ಟಿದ್ದಾರೆ. ಅವ್ರದ್ದು ಒಳ್ಳೆ ಫೈಟ್ ಇದೆ. ಲಾಸ್ಟ್ ಅಲ್ಲಿ ಎರಡು ಸೀನ್ ಬರ್ತಾರೆ, ಸೂಪರ್ ಆಗಿ ಮಾಡಿದ್ರು ಅವರು.
ರಚಿತಾ ರಾಮ್ ಅವ್ರ ಮೇಡಮ್ ಅವ್ರದ್ದು.
ಅವ್ರ ವಿಲನ್ ಕ್ಯಾರೆಕ್ಟರ್.
ಹೌದಾ? ವಿಲನ್ ಕ್ಯಾರೆಕ್ಟರ್ ರಚಿತಾ ರಾಮ್ ಅವ್ರದ್ದಾ?
ಆದ್ರೂ ವಿಲನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಡು ಫೈಟ್ ಎಲ್ಲ ಚೆನ್ನಾಗಿದೆ ಸರ್.
ಹಾ, ಚೆನ್ನಾಗಿದೆ. ಫೈಟ್ ಮಾತ್ರ ಮಸ್ತ್ ಆಗಿದೆ.
Thank you sir. Bro ಹೇಗಿತ್ತು ಬ್ರೋ?
Next level.
Sir ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಉಪ್ಪಿ ಬಾಸ್ ಹೇಗೆ ಮಾಡಿದ್ದಾರೆ?
ಉಪ್ಪಿದ ಮೇನ್ ಇರೋದು. ರಜನಿಕಾಂತ್ ಎಂಡಿಂಗ್ ಅಲ್ಲಿ ಹೆಂಗ್ ಬರ್ತಾರೆ, ಉಪ್ಪಿದು ಅಷ್ಟೇ ಇದೆ. ಶಿವರಾಜ್ ಕುಮಾರ್ ದಿತ್ತಲ್ಲ ಹಿಂದೆ, ಅದೇ ತರ ಇದೆ.
ವಿಲನ್ ಹೀರೋನ sir?
Super hero.
Super sir ಹೇಗಿತ್ತು?
ಚೆನ್ನಾಗಿದೆ ಸರ್, ಸೂಪರ್.
ಸರ್ ಉಪ್ಪಿ ಬಾಸ್ ಹೇಗಿತ್ತು? ಬ್ರೋ
ಮಾಸ್ಟರ್.
ಬ್ರೋ ಹೇಗಿತ್ತು? ಬ್ರೋ ಹೇಗಿತ್ತು ಬ್ರೋ? ಸರ್ ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಬ್ರೋ? ಕಷ್ಟಪಟ್ಟು ರಜಾ ಕೊಟ್ಟಿದ್ದೀರಾ. ಸರ್ ಹೇಗಿತ್ತು? ಸರ್ ಹೇಗಿತ್ತು ಸರ್?
ಚೆನ್ನಾಗೈತೆ.
ಸರ್ ಹೇಗಿತ್ತು?
ಜೈ ಕರ್ನಾಟಕ, ಒಂದೇ ಮತ್ತೆ ಜೈ.
ಸರ್ ಹೇಗಿತ್ತು ಸರ್? ಚೆನ್ನಾಗಿತ್ತು ಅಣ್ಣ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್ ಹೇಗಿತ್ತು ಸರ್?
ಸೂಪರ್.
ಸರ್ ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸರ್ ಹೇಗಿತ್ತು?
Super super.
Sir ಹೇಗಿತ್ತು?
Coolie power house.
Uppi boss ಹೇಗೆ ಮಾಡಿದ್ದಾರೆ?
Alisha sir.
Sir ಹೇಗಿತ್ತು ಸರ್?
ಬ್ರೋ, ರಚಿತಾ ರಾಮ್ ಕ್ಯಾರೆಕ್ಟರ್ ಅಂತೂ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಹಂಗ್ ಕೊಟ್ಟವ್ರೆ.
ಹೌದಾ?
ಪಕ್ಕ.
ವಿಲನ್ ಅಂತ ಹೇಳ್ತಿದ್ದಾರೆ ರಚಿತಾ ರಾಮ್.
ವಿಲನ್ ಬ್ರೋ, ಸಖತ್ ಟೆರರ್ ಆಗಿದ್ದಾರೆ.
ಉಪೇಂದ್ರ ಅವ್ರ ಪಾತ್ರ ಏನು ಸರ್?
ಉಪೇಂದ್ರ ಅವ್ರದ್ದು ಅಷ್ಟೇನಿಲ್ಲ, ಉಪೇಂದ್ರ ಅವ್ರಿಗಿಂತ ರಚಿತಾ ರಾಮ್ ಸೈಕು.
ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್? ಬ್ರೋ ಹೇಗಿತ್ತು ಬ್ರೋ? ಬ್ರೋ ಹೇಗಿತ್ತು?
ಗಣೇಶ್ ಅವ್ರಿಗೆ ಗಣೇಶ್.
ಉಪ್ಪಿ ಬಾಸ್ ಹೇಗೆ ಮಾಡಿದ್ದಾರೆ? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್?
ಚೆನ್ನಾಗಿದೆ sir, awesome movie. Aamir Khan cameo ಚೆನ್ನಾಗಿದೆ.
ಉಪ್ಪಿ ಬಾಸ್ ಹೇಗಿತ್ತು? ಉಪ್ಪಿ ಬಾಸ್
ಅವರು ಚೆನ್ನಾಗಿದೆ.
ಹೌದಾ? ರಚಿತಾ ರಾಮ್ ಅವ್ರದ್ದು ಪಾತ್ರ ಏನಿದೆ?
movie.
Rachita Ram ಅವ್ರು ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್?
ಚೆನ್ನಾಗಿತ್ತು ಅಣ್ಣ.
ಯಾವ ಪಾತ್ರ ಇಷ್ಟ ಆಯ್ತು ಸರ್ ನಿಮ್ಗೆ? ರಜನಿಕಾಂತ್, ಉಪೇಂದ್ರ ಇವರು ರಚಿತಾ ರಾಮ್?
ರಚಿತಾ ರಾಮ್.
ಉಪೇಂದ್ರ ಅವರು ವಿಲನ್?
ಹೀರೋ.
ಹೀರೋನಾ? ಚೆನ್ನಾಗಿ ಮಾಡಿದ್ರು ಆಕ್ಟಿಂಗ್.
ರಚಿತಾ ರಾಮ್ ಅಂದ್ರೆ ವಿಲನ್.
ಹೌದಾ? ಡೈಲಾಗ್ ಹೇಳ್ತೀರಾ? ಡೈಲಾಗ್ ಹೇಳ್ತೀರಾ?
Dialogue not no comment.
Madam ಹೇಗಿತ್ತು ಮೇಡಮ್? ಉಪ್ಪಿ ಬಾಸ್ ಹೇಗೆ ಮಾಡಿದ್ದಾರೆ? ರಚಿತಾ ರಾಮ್ ಮೇಡಮ್, ರಚಿತಾ ರಾಮ್.
ರಚಿತಾ ರಾಮ್ ನೋಡಿ.
ಸರ್ ಹೇಗಿತ್ತು?
ದೀಪಾವಳಿ ಎಲ್ಲ ಇನ್ಮೇಲೆ ಬಾಬಾವಳಿನೇ.
ಉಪೇಂದ್ರ ಸರ್ ಹೇಗೆ ಮಾಡಿದ್ದಾರೆ?
ಅವ್ರ ಆಕ್ಟಿಂಗ್ ಬಾರ್ಸ್.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್? ಬ್ರೋ ಹೇಗಿತ್ತು ಬ್ರೋ? ಸರ್ ಹೇಗೆ ಮಾಡಿದ್ದಾರೆ? ಚೆನ್ನಾಗಿದೆಯಾ? ಸರ್ ಚೆನ್ನಾಗಿದೆಯಾ? ಸರ್ ಹೇಗಿದೆ ಸಿನಿಮಾ? ಸಿನಿಮಾ ಹೇಗಿದೆ ಸರ್? ಸಿನಿಮಾ ಹೇಗಿದೆ ಸರ್? ಸಿನಿಮಾ ಹೇಗಿದೆ ಬ್ರೋ? ಸರ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಸಖತ್ತಾಗಿದೆ.
ಉಪ್ಪಿ ಬಾಸ್
ಸೂಪರ್. ಅವ್ರಿಗೋಸ್ಕರ ಬಂದಿದ್ದು ಈಗ.
ಹೌದಾ? ಸರ್ ಹೇಗಿದೆ?
ಚೆನ್ನಾಗೈತೆ ಅಣ್ಣ.
ಇಷ್ಟ ಆಯ್ತಾ? ಯಾರ ಪಾತ್ರ ಇಷ್ಟ ಆಯ್ತು ನಿಮ್ಗೆ?
ಉಪೇಂದ್ರ.
ಉಪೇಂದ್ರ. ರಚಿತಾ ರಾಮ್ ಪಾತ್ರ ಹೇಗಿದೆ ಸರ್?
ಸೂಪರ್ ಆಗಿದೆ ರಚಿತಾ.
ಚೆನ್ನಾಗಿದೆ ಅವ್ರದ್ದು. ವಿಲನ್ ವಿಲನ್
ಉಪೇಂದ್ರ ಎಂಟ್ರಿ ಚೆನ್ನಾಗಿದೆ.
ರಚಿತಾ ರಾಮ್ ಹೇಗ್ ಮಾಡಿದ್ದಾರೆ ಸರ್?
ನಮ್ ಬಾಸ್ ಉಪ್ಪಿ ಒಡೆಯ ಬೀಡಿ.
ರಜನಿಕಾಂತ್ ಸಪೋರ್ಟ್ ಮಾಡ್ತಿದ್ದಾರೆ, ಉಪೇಂದ್ರ ಸರ್ ವಿಲನ್ ಆಗಿದ್ದಾರೆ, ಆಪೋಸಿಟ್ ಇದ್ದಾರೆ.
ಅಲ್ಲ, ಉಪೇಂದ್ರ ಅವರು ಸ್ಟೈಲ್ ಬಂದ್ಬಿಟ್ಟು ಸೂಪರ್ ಆಗಿ ಮಾಡಿದ್ದಾರೆ, ಒಳ್ಳೆ ಇಂಪ್ರೂವ್ಮೆಂಟ್.
ಸರ್ ಹೇಗಿತ್ತು ಸರ್? ಚೆನ್ನಾಗಿ ಹೇಗಿದೆ ಸರ್ ಸಿನಿಮಾ? ಮೇಡಮ್ ಹೇಗಿದೆ ಸಿನಿಮಾ? ಸರ್ ಹೇಗಿದೆ ಸಿನಿಮಾ?
ಅದೇ ಜೈಲರ್ ಸ್ಟೋರಿನೇ ಲೋಕೇಶ್ ಕನಗರಾಜ್ ಸ್ಟೈಲ್ ಅಲ್ಲಿ ಮಾಡವ್ರೆ.
ಹೌದಾ? ನಮ್ದು ಉಪ್ಪಿ ಬಾಸ್ ಹೇಗಿದೆ ಪಾತ್ರ?
ಅವ್ರಿಗೋಸ್ಕರ ಬಂದಿದ್ದು, ಅದ್ ಬಿಟ್ರೆ ಅಷ್ಟೇ.
ರಚಿತಾ ರಾಮ್ ಮೇಡಮ್?
ಅವ್ರದ್ದು ಡಿಫ್ರೆಂಟ್ ಇರೋದು ಅವ್ರದ್ದು.
ಸರ್ ಹೇಗಿದೆ ಸರ್? ಸರ್ ಹೇಗಿದೆ ಸಿನಿಮಾ? ಸರ್ ಹೇಗಿತ್ತು? ಬೆಂಕಿ ಬೆಂಕಿ. Uppi boss super super. Uppi boss super. Uppi sir ಹೇಗಿತ್ತು ಸರ್? ರೋಡ್ ಪ್ರಕಾಶ್ ಸರ್.
ಮುಂದೆ ನೋಡಿಲ್ಲ, ಮುಂದೆ ನೋಡಕ್ಕಾಗಲ್ಲ ಆ ತರ ಮೂವಿ.
ಉಪ್ಪಿ ಬಾಸ್ ಹೇಗ್ ಮಾಡಿದ್ದಾರೆ?
ಅಯ್ಯೋ,
ಕನ್ನಡ ಡಬ್ಬಿಂಗ್ ಮಸ್ತ್ ಬ್ರೋ. ಭಾಷಾ 2.
ಮತ್ತೆ ಮತ್ತೆ ಬರ್ಬೇಕು.
Okay bro.